Ignite Mahitiಗೆ ಸ್ವಾಗತ, ನಮಸ್ಕಾರ ಸ್ನೇಹಿತರೆ. ಚಿನ್ನದ ಬೆಲೆ ದಿನದಿಂದ ದಿನಕ್ಕೆ ಏರುತ್ತಲೇ ಹೋಗುತ್ತಿದೆ. ಯಾಕೆ ಈ ರೀತಿ ಏರುಗತಿ ಕಾಣುತ್ತಿದೆ ಎಂದರೆ ಸ್ನೇಹಿತರೆ, ಇದಕ್ಕೆ ಮೊದಲನೆಯ ಕಾರಣ ವಿಶ್ವ ರಾಜಕೀಯದ ತಲ್ಲಣ ಮತ್ತು ಆರ್ಥಿಕತೆಯ ಏರುಪೇರು. ಇದರಿಂದ ಹೂಡಿಕೆದಾರರು ತಮ್ಮ ಹಣವನ್ನು ಚಿನ್ನದ ಮೇಲೆ ಹೆಚ್ಚು ಹೂಡಿಕೆಯನ್ನು ಮಾಡುತ್ತಾ ಇದ್ದಾರೆ. ಇನ್ನು ಎರಡನೆಯ ಕಾರಣ ಬೆಲೆ ಏರಿಕೆಯ ಬಿಸಿ. ಸ್ನೇಹಿತರೆ, ಇನ್ಫ್ಲೇಷನ್ ಅಥವಾ ಬೆಲೆ ಏರಿಕೆಯು ಹಣದ ಮೌಲ್ಯವನ್ನು ಕಡಿಮೆ ಮಾಡುತ್ತಾ ಇದೆ. ಇದರಿಂದ ಹೊರಬರಲು ಹೂಡಿಕೆದಾರರು ಚಿನ್ನದ ಮೇಲೆ ಹೆಚ್ಚು ಹೂಡಿಕೆಯನ್ನು ಮಾಡುತ್ತಾ ಇದ್ದಾರೆ. ವಿಶ್ವದ ಕರೆನ್ಸಿಯಾದ ಯು ಎಸ್ ಡಾಲರ್ ದುರ್ಬಲವಾಗುವ ಅಪಾಯ ಅಥವಾ ಹೆದರಿಕೆ ಇರುವುದರಿಂದ ಸೇಫ್ ಇನ್ವೆಸ್ಟ್ಮೆಂಟ್ಗಾಗಿ ಹೂಡಿಕೆದಾರರು ಚಿನ್ನದ ಮೊರೆ ಹೋಗುತ್ತಾ ಇದ್ದಾರೆ. ಇದಲ್ಲದೆ ಹಬ್ಬದ ಪರಿಣಾಮದಿಂದ ಗ್ರಾಹಕರು ಹೆಚ್ಚು ಚಿನ್ನವನ್ನು ಖರೀದಿ ಮಾಡುತ್ತಾ ಇದ್ದಾರೆ. ಇದರಿಂದ ಚಿನ್ನವು ಏರುಗತಿಯನ್ನು ಕಾಣುತ್ತಾ ಇದೆ. ಹಾಗಾದರೆ ಚಿನ್ನದ ಬೆಲೆಯು ಇಳಿಯಬಹುದಾ ಎಂಬ ಪ್ರಶ್ನೆಗೆ ಶಾರ್ಟ್ ಟರ್ಮ್ ಅಥವಾ ಅಲ್ಪಾವಧಿಗೆ ಚಿನ್ನದ ಬೆಲೆ ಏರುಗತಿಯನ್ನು ಕಾಣುತ್ತದೆ ಎಂದು ತಜ್ಞರು ಹೇಳುತ್ತಿದ್ದಾರೆ. ಒಟ್ಟಾರೆ ಪ್ರಪಂಚದ ರಾಜಕೀಯದ ತಲ್ಲಣ, ಕೇಂದ್ರ ಬ್ಯಾಂಕ್ಗಳ ಚಿನ್ನದ ಮೇಲಿನ ಬಂಡವಾಳವನ್ನು ಹೆಚ್ಚಿಸುತ್ತಾ ಹೋಗುತ್ತಿರುವುದರಿಂದ ಚಿನ್ನದ ಬೆಲೆಯು ವ್ಯಾಪಕವಾಗಿ ಏರುಗತಿಯನ್ನು ಕಾಣುತ್ತಾ ಇದೆ. ಸ್ನೇಹಿತರೆ, ಏನೇ ಆದರೂ ಆಲೋಚಿಸಿ ಮತ್ತು ತಿಳಿದು ಚಿನ್ನದ ಮೇಲೆ ಬಂಡವಾಳ ಮಾಡುವುದು ಉತ್ತಮ. ಇನ್ನೂ ಹೆಚ್ಚಿನ ವಿಡಿಯೋಗಾಗಿ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಧನ್ಯವಾದಗಳು.